ಇವತ್ತು ನಾವು ಕೇಳೋಣ ಒಂದು ಮರೆಯಾದ ಕತೆ. ಒಂದು ಕಾಲದಲ್ಲಿ ವಿಜಯನಗರದಷ್ಟು ಪ್ರಮುಖವಾಗಿದ್ದ ಬಟ್ ಈಗ ನಕ್ಷೆಯಲ್ಲಿ ಇಲ್ಲದ ಊರಿನ ಹೆಸರು ಭಾರ್ಗವಪುರ. ಆ ಊರು ತುಂಗಾಭದ್ರೆಯ ದಡದಲ್ಲಿತ್ತು ಅಂತ ಹಲವಾರು ಶಾಸನಗಳು ಹೇಳುತ್ತವೆ. ಇಲ್ಲಿ ಭಾರ್ಗವ ಋಷಿಗಳು ತಪಸ್ಸು ಮಾಡಿದಂಥ ದಂತಕಥೆ ಇದೆ. ಒಂದು ಕಾಲದಲ್ಲಿ ಇಲ್ಲಿ ನೂರಾರು ದೇವಾಲಯಗಳು, ಶಾಸ್ತ್ರಾಭ್ಯಾಸ ಕೇಂದ್ರಗಳು, ಜಲಮಂದಿರಗಳಿತ್ತು ಅಂತ ಹದಿಮೂರನೇ ಶತಮಾನದ ಪ್ರವಾಸಿಗ ನಿಕೊಲೋ ಕುಂಟಿ ಬರೆದಿದ್ದಾನೆ. ಆದರೆ ಇಂದು ಆ ಊರಿನ ಹೆಸರು ಗೊತ್ತಿಲ್ಲದಷ್ಟು ಮರೆಯಾಗಿದೆ. ಅದ್ಭುತ ಪಟ್ಟಣ, ಸುಸೂತ್ರ ರಸ್ತೆ, ಸಾಂಸ್ಕೃತ ಗ್ರಂಥಾಲಯ ಎಲ್ಲವೂ ನದಿ ಪ್ರವಾಹದಲ್ಲಿ ಇಲ್ಲವಂತಾಗಿತ್ತು. ಇದನ್ನ ದ್ವಿತೀಯ ಕಾಶಿ ಅಂತ ಕರೆಯಲಾಗುತ್ತಿತ್ತು. ಆದರೆ ಇವತ್ತು ಅದರ ನೆನಪುಗಳು ಮಾತ್ರ ಉಳಿದಿವೆ. ಇಡೀ ಊರನ್ನ ನುಂಗಿದ ನದಿಯ ಕತೆ ಇವತ್ತು ಪುಟಕ್ಕಿಂತ ಹಿಂದೆ ಬಿದ್ದಿದ್ದೆನಿಸಿತು. ಭಾರ್ಗವಪುರ ಮರೆಯಾದ ಕತೆ. ನಮ್ಮ ನಾಡಿನಲ್ಲಿ ಇಂಥ ನೂರಾರು ಮರೆಯಾದ ಪಟ್ಟಣಗಳಿವೆ. ನೀವು ಈ ಹೆಸರು ಮೊದಲು ಕೇಳಿದ್ದೀರಾ? ಕಮೆಂಟ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.